ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನನ್ನ ಹೆಸರು ಮದಕರಿ. ಸೊ ದುಬಾರೆ ಕ್ಯಾಂಪ್ನಲ್ಲಿ ನಮಗೆ ಸಿಗುವಂತಹ ಕೆಲವೊಂದು ಆನೆಗಳ ಬಗ್ಗೆ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಅಂದರೆ ಮೈಸೂರು ದಸರಾಗೆ ಬರದೇ ಇರುವಂಥ ಆನೆಗಳು, ಕೆಲವೊಂದು ಆನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ಸೊ ಮುಖ್ಯವಾಗಿ ಸ್ನೇಹಿತರೆ, ನಮ್ಮ ಮೈಸೂರು ದಸರಾಗೆ ಬರುವಂಥ ಆನೆಗಳ ಬಗ್ಗೆ ಎಲ್ಲರಿಗೂ ಕೂಡ ಮಾಹಿತಿ ಗೊತ್ತಿದೆ. ಆದರೆ ಕ್ಯಾಂಪ್ನಲ್ಲಿರುವಂತಹ ಕೆಲವು ಎಲೆಮರೆಕಾಯಿ ಅಂತ ಆನೆಗಳ ಬಗ್ಗೆ, ಅಂದರೆ ಅವಕ್ಕೆ ಎಲ್ಲ ಕೆಪಾಸಿಟಿ ಇದೆ, ಆದರೆ ದಸರಾಗೆ ಬರೋದಕ್ಕಾಗಲ್ಲ. ಅಂದರೆ ತುಂಬ ಜನಕ್ಕೆ ಆನೆಗಳ ಬಗ್ಗೆ ಗೊತ್ತಿಲ್ಲ. ಸೊ ಆ ರೀತಿ ಆನೆಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡ್ಬೋದು ನೀವು. ದುಬಾರೆ ಕ್ಯಾಂಪ್ ಆನೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ಮತ್ತಿಕೋಡು ಕ್ಯಾಂಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದರ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಮಾಡಾಕ್ತೀನಿ ನಾನು. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಕಂಪ್ಲೀಟಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ಸೊ ನೋಡ್ತಾ ಇದ್ದೀವಲ್ಲ, ಇವನು ನಮ್ಮ ವನರಾಜ ಅಂತ. ಸೊ ಇವನ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಏನಪ್ಪ ಅಂದರೆ, ಇವನನ್ನು ಕ್ಯಾಪ್ಚರ್ ಮಾಡಿ ತುಂಬ ವರ್ಷಗಳೇನಾಗಿಲ್ಲ. ಕೇವಲ 2021ರಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಕೇವಲ 3 ವರ್ಷ ಮಾತ್ರ ಆಗಿರೋದು. ಇವನನ್ನು ಕ್ಯಾಪ್ಚರ್ ಮಾಡಿದ್ದು ನಿಮಗೆ ಆಗಲೇ ಹೇಳಿದೆ ಹಳೆ ವಿಡಿಯೋದಲ್ಲಿ. ಅಭಿಮನ್ಯು, ಮಹೇಂದ್ರ ಆ್ಯಂಡ್ ಪ್ರಶಾಂತ, ಹರ್ಷ, ಈ ಎಲ್ಲ ಆನೆಗಳು ಕ್ಯಾಪ್ಚರಿಗೆ ಹೋಗಿ, ಆ ಕ್ಯಾಪ್ಚರಿಗೆ ತುಂಬ ಆನೆಗಳೇನು ಹೋಗಿರೋದಿಲ್ಲ, ಕೇವಲ 4 ಆನೆಗಳು ಮಾತ್ರ ಹೋಗಿರ್ತವೆ. ಸೊ ಹೇಳಿದ್ನಲ್ಲ, ಇವನು ಕ್ಯಾಪ್ಚರ್ ಮಾಡೋ ಟೈಮ್ನಲ್ಲಿ ಯಾವ ಸಾಕಾನೆಗಳ ಮೇಲೆ ಕೂಡ ಅಟ್ಯಾಕ್ ಮಾಡಿಲ್ಲ. ಅಂದರೆ ಅಲ್ಲಿ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಕೂಡ ಇದ್ದ. ಸೊ ಆ ಕ್ಯಾಪ್ಟನ್ ಅಭಿಮನ್ಯು ಇರಬೇಕಾದ್ರೆ ಯಾವ ಆನೆಗಳು ಕೂಡ ಅಟ್ಯಾಕ್ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಅದೇ ರೀತಿ ಇವನ ದಂತಗಳನ್ನ ನೋಡ್ತಾ ಇರ್ಬೋದು. ದಂತ ಸ್ವಲ್ಪ ಕ್ರಾಸ್ ಇದೆ. ಒಂದು ದಂತ ಅಂದರೆ ಎಡಗಡೆ ದಂತ ಕೆಳಗಡೆ ಬಂದಿದೆ, ಇನ್ನು ಬಲಗಡೆ ದಂತ ಮುಂದಕ್ಕೆ ಹೋಗಿದೆ. ಅದೇ ರೀತಿ ಇವನ ಬಲಗಡೆ ಕಾಲಿನ ಮುಂದಿನ ಕಾಲು, ಅಂದರೆ ಬಲಗಡೆ ಇರುವಂತಹ ಮುಂದಿನ ಕಾಲು ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಕ್ರಾಸ್ ಇದೆ. ಅಂದರೆ ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು ನನ್ನ ಅನಿಸಿಕೆ ಪ್ರಕಾರ. ಅಂದರೆ ನಡೆಯೋದಕ್ಕೇನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಆನೆ ಆರೋಗ್ಯಕರವಾಗಿದೆ. ಇವನನ್ನು ಕ್ಯಾಪ್ಚರ್ ಮಾಡಿ 3 ವರ್ಷಗಳಾಗಿದೆ. ಯಾವುದೇ ರೀತಿ ತೊಂದರೆ ಇಲ್ಲದೆ ಆನೆ ಇದೆ. ಹೇಳಿದ್ನಲ್ಲ, ದಂತದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೇ ರೀತಿ ಸ್ವಲ್ಪ ಕಾಲಿನದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ. ಹೆಲ್ತ್ನಲ್ಲಿ ಆನೆ ಚೆನ್ನಾಗಿದೆ. ಸೊ ಅದೇ ರೀತಿ ನಮ್ಮ ಕಂಜನ್ ಬಗ್ಗೆ ತುಂಬ ಜನಕ್ಕೆ ಗೊತ್ತಿದೆ. 2 ವರ್ಷ ದಸರಾಗೆ ಬಂದಿದ್ದು ತುಂಬ ಹೆಸರು ಮಾಡ್ಕೊಂಡ್ಬಿಟ್ಟ ನಮ್ಮ ಕಂಜನು. ಒಳ್ಳೆಯ ಹೆಸರು ಮಾಡಿದ ಅನ್ನೋದಕ್ಕೆ ನನ್ನ ಅಭಿಪ್ರಾಯ ಪಡ್ತೀನಿ. ಯಾಕೆಂದರೆ 2 ವರ್ಷದಲ್ಲಿ ನಮ್ಮ ಕಂಜನ್ನು, ಸಾರಿ, ನಿಶಾನೆ ಆನೆ ಆಗಿದ್ದಾನೆ ನಮ್ಮ ಕಂಜನ್ನು, ಪಟ್ಟದಾನೆ ನಮ್ಮ ಭೀಮ. ಸೊ ಅದೇ ರೀತಿ ನಮ್ಮ ಕಂಜನ್ನು ಮತ್ತು ಈ ಅಂತ ಏನು ಹೇಳ್ತೀವಿ ನಮ್ಮ ಮಾಣಿಕ್ಯ, ಈ ಎಲ್ಲ ಆನೆಗಳು ಕೂಡ ಒಳ್ಳೆಯ ಆನೆಗಳೇ. ಸೊ ಮಾಣಿಕ್ಯನ ಬಗ್ಗೆ ಹೇಳಬೇಕು ಅಂದರೆ ಕೇವಲ 13 ವರ್ಷ ಮಾತ್ರ ಇವನಿಗೆ ವಯಸ್ಸು. ಅಲ್ಲಿರುವಂತಹ ಮಾವುತರು ಹೇಳುವಂಥ ಕಮೆಂಟ್ನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ. ಏನಕ್ಕಪ್ಪ ಈ ವಿಚಾರ ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲ ಆನೆಗಳು ಕೂಡ ಮಾವುತರು ಹೇಳುವಂತಹ ಕಮೆಂಟ್ನ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತವೆ.
ಈ ಮಾಣಿಕ್ಯ ಏನಿದ್ದಾನೆ, ಇವನಿಗೆ ವಯಸ್ಸು ಕೇವಲ 13 ವರ್ಷ, 13ರಿಂದ 14 ವರ್ಷ. 2023ನೇ ಅಲ್ಲ 2024ನೇ ಇಸವಿಯ ಪ್ರಕಾರ ಇವನಿಗೆ 13 ವರ್ಷ ಆಗಿತ್ತು. ಈಗ ಇವನಿಗೆ 14 ವರ್ಷ ಆಗಿದೆ. ಸೊ ಅಲ್ಲಿನ ಮಾವುತರು ಹೇಳೋ ಪ್ರಕಾರ 14 ವರ್ಷ ಅಂತ ಹೇಳಿದರು. ಸೊ ಆನೆ ಮಾತ್ರ ತುಂಬ ಚೆನ್ನಾಗಿದೆ. ಯಾವುದು? ಮಾಣಿಕ್ಯ. ಏನಕ್ಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆ ಬೃಹದಾಕಾರ ದೇಹ ಇದೆ, ತುಂಬ ಒಳ್ಳೆ ದೇಹ ಇದೆ. ಅದೇ ರೀತಿಯೂ ಕೆಲವು ಆನೆಗಳ ಬಗ್ಗೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಆನೆಗಳನ್ನು ಸಾಲಾಗಿ ನಿಲ್ಲಿಸ್ಕೊಂಡಿದ್ದಾರೆ. ನಂತರ ನಮ್ಮ ಮಾವುತರು ಆನೆಗಳಿಗೆ ಬೇಕಾಗುವಂತಹ ಕುಸುರೆ ಅಂತ ಏನು ಹೇಳ್ತೀವಿ, ಕುಸುರೆ ಅನ್ನೋದಕ್ಕೆ ಇನ್ನೊಂದು ಬಲ್ಲ, ಹುಲ್ಲು ಮತ್ತು ಭತ್ತ, ಕೊಬ್ಬರಿ, ಅಂದರೆ ಒಣ ಕೊಬ್ಬರಿ ಅಂತ ಏನು ಹೇಳ್ತೀವಿ, ಹಸಿ ಕೊಬ್ಬರಿ ಆಗಿರ್ಬೋದು, ಒಣ ಕೊಬ್ಬರಿ ಆಗಿರ್ಬೋದು, ಎರಡೂ ಕೂಡ ಮಿಕ್ಸ್ ಮಾಡಿ ಆನೆಗಳಿಗೆ ಕೊಡ್ತಾರೆ. ನೋಡ್ತಾ ಇರ್ಬೋದು, ನಮ್ಮ ಗೋಪಿ ಆನೆ ಮಾವುತರಾದಂತಹ ನವೀನ್ ಅವರು ಮತ್ತು ಆನೆ ಕಾವಡಿ ಆದಂತಹ ಶಿವ ಅವರು ಕೂಡ ಕುಸುರೆ ಕಟ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಮಾಣಿಕ್ಯ ಆನೆಯ ಮಾವುತರು ಕೂಡ ಆನೆಗೆ ಕುಸುರೆಯನ್ನು ಕೊಡ್ತಾ ಇದ್ದಾರೆ. ಸೊ ಇದೇ ರೀತಿ ಕುಸುರೆಯನ್ನು ಕಟ್ಟಿ ಎಲ್ಲ ಆನೆಗಳಿಗೂ ಕೂಡ ಕೈ ತಿಂಡಿ ರೀತಿ ಕೊಡ್ತಾರೆ. ಕೈ ತಿಂಡಿ ಕೊಟ್ಟಾದ ಮೇಲೆ ಆನೆಗಳನ್ನು ಕಾಡಿಗೆ ಬಿಡ್ತಾರೆ. ಬಿಟ್ಟು ಬರಬೇಕಾದ್ರೆ ಆನೆಗಳಿಗೆ ಕುಸುರೆ ಅಂತ ಏನು ಹೇಳ್ತೀವಿ ಅದನ್ನು 2ರಿಂದ 3 ಕುಸುರೆಯನ್ನು ಕೊಡ್ತಾರೆ. ಯಾಕೆ ಅಂದರೆ ಆನೆಗಳು ತನ್ನ ಮಾವುತನನ್ನು ಮರಿಬಾರ್ದು ಅಂತ. ಸೊ ಏನಕ್ಕಪ್ಪ ಅಂದರೆ, ಈ ಕಾಡಿಗೆ ಬಿಟ್ಟ ತಕ್ಷಣವೇ ಈ ಸಾಕಿದ ಆನೆಗಳು ಕಾಡಾನೆಗಳ ರೀತಿ ವರ್ತಿಸ್ತವೆ. ಈ ಕುಸುರೆಯನ್ನು ಕೊಟ್ಟಾಗ ಮಾವುತರನ್ನ ನೆನೆಸ್ಕೊಂಡು ಮತ್ತೆ ಬರಲೇಬೇಕು. ಅದು ಆ ಒಂದು ಕಾರಣಕ್ಕೋಸ್ಕರ ಕುಸುರೆಯನ್ನು ಕೊಡ್ತಾರೆ. ಅದೇ ರೀತಿ ನಮ್ಮ ಭೀಷ್ಮನ ನೋಡ್ತಾ ಇದ್ದೀವಿ. ನಮ್ಮ ಕರಡಿ ಏನಿದ್ದಾನೆ, ಕರಡಿಯ ಆಪ್ತ ಸ್ನೇಹಿತ ಅಂತಲೇ ಹೇಳ್ಬೋದು ಭೀಷ್ಮ. ತುಂಬ ಒಳ್ಳೆ ದೇಹ ಇದೆ. ಇವನಿಗೇನು ತುಂಬ ವಯಸ್ಸಾಗಿಲ್ಲ. ಕರಡಿಗೆ ಹೇಳ್ಬೇಕಂದ್ರೆ ತುಂಬ ವಯಸ್ಸಾಗಿದೆ. ಕರಡಿ 41 ವರ್ಷ ಅಂತ ಹೇಳ್ತಾ ಇದ್ರು. ಈ ಭೀಷ್ಮನಿಗೆ ಅಲ್ಲಿನ ಮಾವುತರು, ಅಲ್ಲಿನ ಅರಣ್ಯ ಸಿಬ್ಬಂದಿಗಳು ಹೇಳೋ ಪ್ರಕಾರ ಇವನಿಗೆ ಕೇವಲ 35 ವರ್ಷ ಅಂತ ಹೇಳ್ತಾ ಇದ್ರು. ಫ್ಯೂಚರಲ್ಲಿ ಇನ್ನು ದಂತಗಳು ಬರ್ತವೆ. ಅದೇ ರೀತಿ ತುಂಬ ಬೃಹದಾಕಾರ ದೇಹ, ಹೈಟು ಸ್ವಲ್ಪ ಕಮ್ಮಿ ಇರ್ಬೋದು, ಅದರ ತಲೆ ಅಂದರೆ ಹೆಡ್ ಅಂತ ಏನು ಹೇಳ್ತೀವಿ ಅದು ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಅವನ ಮುಂದ್ಗಡೆ ಮತ್ತೊಂದು ಆಕರ್ಷಣಾ ಆನೆ ಇದೆ, ಕಂಜನ್ ಅಂತ. ಕಂಜನ್ನು, ಈ ಭೀಷ್ಮ ಮತ್ತು ಜಯಮಾರ್ತಾಂಡ, ಮಾಣಿಕ್ಯ, ಈ ಎಲ್ಲ ಆನೆಗಳು ಕೂಡ ತುಂಬ ಆಪ್ತ ಸ್ನೇಹಿತರು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಎಲ್ಲ ಆನೆಗಳು ಕೂಡ ಜೊತೆಗೆ ಬರ್ತವೆ. ಅಂದರೆ ಸ್ನಾನ ಮಾಡಬೇಕಾದ್ರೂ ಕೂಡ ತುಂಬ ಜೊತೆಗೆ ಹೋಗ್ತವೆ, ಮತ್ತು ಕಾಡಿಗೆ ಹೋಗ್ಬೇಕಾದ್ರೂ ಕೂಡ ಜೊತೆಗೆ ಹೋಗ್ತವೆ, ಆ್ಯಂಡ್ ನಿಂತ್ಕೋಬೇಕಾದ್ರೂ ಕೂಡ ಪಕ್ಕ ಪಕ್ಕದಲ್ಲಿ ನಿಂತ್ಕೊತವೆ. ನೋಡ್ತಾ ಇರ್ಬೋದು, ನಮ್ಮ ಕಂಜನ್ ಹೋಗ್ತಾ ಇದ್ದಾನೆ. ಕಂಜನ್ನು ನೋಡೋದಕ್ಕೆ ತುಂಬ ಲಕ್ಷಣ ಇರುವ ಆನೆ, ನೋಡ್ತಾ ಇರ್ಬೋದು. ಒಂದು ರೀತಿ ತುಂಟ, ನಮ್ಮ ಭೀಮನ ರೀತಿಯೇ ತುಂಟ ಅಂತಲೇ ಹೇಳ್ಬೋದು. ವಯಸ್ಸು ಚಿಕ್ಕದಾಗಿದ್ದರೂ ಕೂಡ ತುಂಬ ಒಳ್ಳೆಯ ಆನೆ. ಅದೇ ರೀತಿ ನಮ್ಮ ಭೀಷ್ಮ ಅಲಿಯಾಸ್ ಮೌಂಟೇನ್, ಇವನು ಕೂಡ ಒಳ್ಳೆ ಆನೆ. ಹಿಡಿಬೇಕಾದ್ರೆ ತುಂಬ ಚಿಕ್ಕದೇ ಕೋರೆ ಇದ್ವು, ನೋಡ್ತಾ ಇರ್ಬೋದು ಈಗ ಯಾವ ರೀತಿ ಬೆಳೆದಿದ್ದಾವೆ ಅಂತ. ಸೊ ಮುಂದ್ಗಡೆಯಿಂದ ನೋಡೋದಕ್ಕೆ ತುಂಬ ಆಕರ್ಷಣೆ ಆನೆ ಅಂತಲೇ ಹೇಳ್ಬೋದು. ಒಂದು ರೀತಿ ಕ್ಯೂಟಾಗಿತ್ತು ಈ ಭೀಷ್ಮ ಆನೆ. ಇದಾದ ನಂತರ ಈಗ ನಮ್ಮ ಮೇನ್ ಚಿಕ್ಕ ವಯಸ್ಸಿನ ಕುಮ್ಕಿ ಆನೆ ಅಂತಲೇ ಹೇಳ್ಬೋದು. ಈಗ ಬರ್ತಾ ಇದ್ದಾನಲ್ಲ, ಇವನೇ ಅಯ್ಯಪ್ಪ. ಅಯ್ಯಪ್ಪ ಆನೆ ಬಗ್ಗೆ ಅಲ್ಲಿನ ಮಾವುತರು ಹೇಳೋ ಪ್ರಕಾರ ಅಯ್ಯಪ್ಪ ಆನೆಗೆ ತುಂಬ ಧೈರ್ಯ ಇದೆ ಅಂತೆ. ಅವ್ರು ಹೇಳೋ ಪ್ರಕಾರ ಅವನಿಗೆ 12ರಿಂದ 13 ವರ್ಷ ಅಂತ ಹೇಳಿದರು. ಯಾವುದೇ ಕಾಡಾನೆ ಜೊತೆ ಆಗಿರ್ಬೋದು, ಅಂದರೆ ಅವನ ವಯಸ್ಸಿನ ಆನೆಗಳ ಜೊತೆ ಚೆನ್ನಾಗಿ ಫೈಟ್ ಮಾಡ್ತಾನಂತೆ. ಈಗಲೇ ಈ ರೀತಿ ಧೈರ್ಯ ಇದೆ ಅವನಿಗೆ. ಇನ್ನು ಫ್ಯೂಚರಲ್ಲಿ ಒಳ್ಳೆ ಕುಮ್ಕಿ ಆನೆ ಆಗ್ಬೋದು ಅಂತ ಅಲ್ಲಿನ ಮಾವುತರು ಹೇಳ್ತಾರೆ. ಸೊ ನಾನು ಕಣ್ಣಾರೆ ಏನು ನೋಡಿಲ್ಲ, ಅಲ್ಲಿನ ಮಾವುತರು ಹೇಳೋ ಪ್ರಕಾರ ಒಳ್ಳೆ ಕುಮ್ಕಿ ಆನೆ ಆಗ್ಬೋದು ಅಂತ ಹೇಳಿದರು. ಈಗ ನಮ್ಮ ಪ್ರಶಾಂತ್ ಆನೆ ನೋಡ್ತಾ ಇದ್ದೀವಿ. ಪ್ರಶಾಂತ್ ಆನೆ ಮತ್ತು ಬೇರೆ ಎಲ್ಲ ಆನೆಗಳನ್ನು ಕೂಡ ಸ್ನಾನ ಮಾಡಿಸ್ತಾ ಇದ್ದಾರೆ. ಪ್ರವಾಸಿಗರು ಕೂಡ ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅದು ಆನೆಗಳನ್ನು ಯಾರ್ಯಾರು ಟಚ್ ಮಾಡಿರೋದಿಲ್ಲ, ಟಚ್ ಮಾಡೋದಕ್ಕೆ ಒಂದು ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದಾರಲ್ಲ, ಪ್ರಶಾಂತ ಸ್ನಾನ ಮುಗಿಸ್ಕೊಂಡು ಎದ್ದು ನಿಂತ್ಕೊಂಡ. ಮಾವುತರು ಇರಬೇಕಾದ್ರೆ ಆನೆಗಳು ರೆಸ್ಪಾನ್ಸ್ ಮಾಡ್ತವೆ ಚೆನ್ನಾಗಿ. ಮಾವುತರು ಇಲ್ಲದೇ ಇರೋ ಟೈಮ್ನಲ್ಲಿ ಯಾರು ಕೂಡ ಆನೆ ಹತ್ರ ಹೋಗಬೇಡಿ ಅನ್ನೋದು ನನ್ನ ಹೇಳಿಕೆ. ಏನಕ್ಕಪ್ಪ ಅಂದರೆ ಮಾವುತರು ಇದ್ದಾಗ ಆನೆಗಳು ಯಾವುದೇ ರೀತಿ ತೊಂದರೆ ಕೊಡಲ್ಲ. ಮದ ಬಂದಿದ್ದರೂ ಕೂಡ ಪ್ರವಾಸಿಗರಿಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ. ಯಾಕೆಂದರೆ ಮಾವುತರ ಮೇಲೆ ಅಷ್ಟು ನಂಬಿಕೆ ಇರುತ್ತೆ ಆನೆಗೆ, ಆನೆ ಮೇಲೆ ಅಷ್ಟು ಮಾವುತರಿಗೆ ನಂಬಿಕೆ ಇರುತ್ತೆ. ಸೊ ಅದೇ ರೀತಿ ಮಾವುತರು ಇದ್ದಾಗ ಮಾತ್ರ ಆನೆ ಹತ್ರ ಹೋಗಿ ಅಂತ ಹೇಳ್ತಾ, ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಆನೆಗಳು ಕೂಡ ಸ್ನಾನ ಮಾಡ್ತಾ ಇದ್ದಾವೆ. ಅದೇ ರೀತಿ ನಮ್ಮ ಪ್ರಶಾಂತ್ ಆನೆ ಕೂಡ ಅಲ್ಲಿಗೆ ಬಂದಂತಹ ಪ್ರವಾಸಿಗರಿಗೆ ನೀರು ಗೂಸ್ತಾ ಇದ್ದಾನೆ. ನೋಡ್ತಾ ಇರ್ಬೋದು. ಒಂದು ರೀತಿ ನೋಡೋದಕ್ಕೆ ತುಂಬ ಸುಂದರವಾಗಿದೆ, ಸುಂದರ ಕ್ಷಣ ಅಂತಲೇ ಹೇಳ್ಬೋದು. ಸೊ ಟೋಟಲಿ ಯಾರಾದರೂ ಹೊಸಬ್ರು ಇನ್ನೂ ದುಬಾರೆ ಕ್ಯಾಂಪಿಗೆ ಯಾರೂ ಹೋಗಿಲ್ಲ, ಅತಿ ಹೆಚ್ಚು ಆನೆಗಳನ್ನ ನೀವು ನೋಡ್ಬೋದು, ಟಚ್ ಮಾಡ್ಬೋದು, ಸ್ನಾನ ಮಾಡಿಸ್ಬೋದು, ಎಲ್ಲ ಆನೆಗಳನ್ನೂ ಕೂಡ ನೋಡ್ಬೋದು. ಏಕೆಂದರೆ ದಸರಾಗೆ ಬರುವಂಥ ಅತಿ ಹೆಚ್ಚು ಆನೆಗಳು ದುಬಾರೆ ಕ್ಯಾಂಪ್ನಿಂದಲೇ ಬರ್ತವೆ. ದುಬಾರೆ ಕ್ಯಾಂಪ್ನಲ್ಲಿರುವಂತಹ ಅತಿ ಹೆಚ್ಚು ವಯಸ್ಸಾಗಿರುವ ಆನೆ ಅಂದರೆ ಎರಡಿದ್ದಾವೆ, ಒಂದು ಪ್ರಶಾಂತ, ಮತ್ತೊಂದು ಇಂದ್ರ. ಇಂದ್ರನ ಬಗ್ಗೆ ನಿಮಗೆ ಕೆಲವು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ತುಂಬ ಧೈರ್ಯಶಾಲಿ ಅಂತ ಆನೆ ಅಂತಲೇ ಹೇಳ್ಬೋದು ಇಂದ್ರ. ಅದೇ ರೀತಿ ಪ್ರಶಾಂತ ಆನೆ ಕೂಡ ತುಂಬ ಒಳ್ಳೆಯ ಆನೆ. ಸೊ ಇಂದ್ರ ಏನಿದೆ ಅದರ ಬಗ್ಗೆ ಹಳೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಇಂದ್ರನ ಬಗ್ಗೆ. ಸೊ ಅದೇ ರೀತಿ ಈಗ ನೋಡ್ತಾ ಇದ್ರಲ್ಲ, ನಮ್ಮ ಭೀಷ್ಮ ಕೂಡ ಇದ್ದಾನೆ, ಕಂಜನ್ ಕೂಡ ಇದ್ದಾನೆ, ಅಯ್ಯಪ್ಪ ಕೂಡ ಇದ್ದಾನೆ, ಮತ್ತು ವನರಾಜ ಕೂಡ ಇದ್ದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಸೊ ಮತ್ತು ಪ್ರಶಾಂತ ಇದ್ದಾನೆ. ಒಂದೇ ಟೈಮ್ನಲ್ಲಿ ಎಲ್ಲ ಆನೆಗಳನ್ನು ಕೂಡ ಸ್ನಾನ ಮಾಡಿಸ್ತಾಯಿದ್ರು. ಆ ಟೈಮ್ನಲ್ಲಿ ತೆಗೆದಂಥ ವಿಡಿಯೋ. ಈಗ ನೀವು ನೋಡ್ತಿರೋದು ಭೀಷ್ಮ. ನೆಕ್ಸ್ಟು ನಮ್ಮ ಭೀಷ್ಮನ ಫ್ರೆಂಡ್ ಆದಂಥ ಕರಡಿ ಕೂಡ ಬರ್ತಾನೆ. ಅಂದರೆ ಎಲ್ಲ ಆನೆಗಳು ನಿಂತ್ಕೊಳ್ಳುವಂಥ ಜಾಗಕ್ಕೆ ಕರಡಿ ಕೂಡ ಬರ್ತಾನೆ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಲ್ಲಿವರೆಗೂ ಕಾಯಬೇಕು ಅಂತ ಹೇಳ್ತಾ ಈಗ ನಮ್ಮ ಕಣ್ಮುಂದೆ ಬರ್ತಿರುವಂತಹ ತುಂಬ ಚಿಕ್ಕ ವಯಸ್ಸಿನ ಒಳ್ಳೆ ಆನೆ ಅಂತಲೇ ಹೇಳ್ಬೋದು ನಮ್ಮ ಮಾಣಿಕ್ಯ. ಮಾಣಿಕ್ಯ ಆನೆ ತುಂಬ ಮುದ್ದು ಆನೆ ಅಂತಲೇ ಹೇಳ್ಬೋದು, ಮುಗ್ಧ ಆನೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಮೇಲ್ಗಡೆ ಯಾರೂ ಕೂತ್ಕೊಂಡಿಲ್ಲ, ಮಾವುತರು ಆರಾಮಾಗಿ ಅವನ ಕಿವಿಯನ್ನು ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಏನಾದ್ರು ತಪ್ಪು ಮಾಡಿದರೆ ಯಾವ ರೀತಿ ಕಿವಿನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ ತಂದೆ ತಾಯಂದಿರು, ಅದೇ ರೀತಿ ಕರ್ಕೊಂಡು ಹೋಗ್ತಾ ಇರೋ ರೀತಿಯೇ ಕಾಣಿಸ್ತು. ಸೊ ನೋಡ್ತಾ ಇದ್ದೀರಲ್ಲ, ಟೋಟಲಿ ಎಲ್ಲ ಅತಿ ಹೆಚ್ಚು ಆನೆಗಳನ್ನ ನೋಡಬೇಕು ಅಂದರೆ ನೀವು ಆಲ್ಮೋಸ್ಟು ದುಬಾರೆ ಕ್ಯಾಂಪಿಗೆ ಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.